ನಾವು ಡ್ರೈವರ್ಗಳೇ ಹಂಗೆ ಎ ಟಿ ಎಮ್ಗೆ ಯಾವತ್ತೂ ಹೋಗೋದೇ ಇಲ್ಲ ಕಾಸು ಇಸ್ಕೊಳಕ್ಕೆ. ಎಲ್ಲಿ ಡೀಸೆಲ್ ಹಾಕ್ಸ್ತೀವೋ ಅಲ್ಲೇ ಕ್ಯಾಶ್ ಇಸ್ಕೊಂಡು ಹೋಗ್ತಾ ಇರ್ತೀವಿ ಸ್ಕ್ಯಾನ್ ಮಾಡಿ. ಎರಡು ಹತ್ರ ಅಲ್ಲೇ ಅಕ್ಕಪಕ್ಕದಲ್ಲಿ ಲೋಡ್ ಆಗುತ್ತಂತೆ, ಹೋಗಿ ಲೋಡ್ ಮಾಡಿಸ್ಕೊಂಡು ಬಿಡೋಣ ನಮ್ಮ ಪಯಣ ಹೊನ್ನಾವರ ಕಡೆ. ಫೈನಲ್ ಆಗಿ ಲೋಡಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು. ಸ್ವಲ್ಪ ಹೈಟ್ ಜಾಸ್ತಿ ಬಂದೈತೆ. ಹೊಸ ತಾಟ್ಪಲ್ ಬಿಚ್ಚ ಹಾಕೋಣ. ಅನ್ಬಾಕ್ಸ್ ಮಾಡಿ ಬ್ರೋ ಹೊಸ ತಾಟ್ಪಲ್ನ. ಆ ಕಡೆ ಈ ಕಡೆ ಹೋದರೆ ಬ್ಯಾಕ್ ವೀಲ್ ಗುಂಡಿ ಒಳಗೆ ಹೋಗೋ ಸಾಧ್ಯತೆ ಇರ್ತದೆ, ಹಂಗಾಗಿ ತುಂಬ ಹುಷಾರಾಗಿ ಬರಬೇಕು. ಅಲ್ಲ ಊಟಕ್ಕೆ ಕುಂತಾಗೆ ತೋರಿಸ್ದಂಗೆ ಫುಲ್ಲು ಮಾಲ್ ಹಿಂದಕ್ಕೆ ಬಂದ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ಗ್ರಾಚಾರ, ಅದಕ್ಕೆ ಬೆಲ್ಟ್ ತಗೊಂಡಿದ್ದೆ, ಬೆಲ್ಟ್ ಹಾಕೋಣ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R truck vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ನಿನ್ನೆ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡ್ದಂಗೆ ಓ ಟ್ರಿಪ್ದು ಎಷ್ಟು ಉಳಿತೀವಿ ಏನು ಅಂತ ನೋಡಿದ್ದೀರಾ. ಹದಿನೈದು ದಿನಕ್ಕೆ ಅಷ್ಟು ಉಳಿದ್ರು ನಮಗೂ ಲಾಸ್, ಏನು ಮಾಡೋಕ್ಕಾಗಲ್ಲ. ಕೆಲವರು ಟೈಮ್ ಕೆಟ್ಟಾಗ ಹಂಗೆ ಆಗೋಗುತ್ತೆ. ಸದ್ಯಕ್ಕೆ ಇವತ್ತು ಎಲ್ಗಪ್ಪ ಲೋಡ್ ಮಾಡ್ತಾ ಇದ್ದೀವಿ ಅಂದರೆ, ಸದ್ಯಕ್ಕೆ ಹಾಸನಲ್ಲೇ ಇದ್ದೀವಿ. ನಿನ್ನೆ ಖಾಲಿ ಮಾಡಿಕೊಂಡು ಫ್ಯಾಕ್ಟ್ರಿಯಿಂದ ಹೊರಗೆ ಬಂದು ಇಲ್ಲೇ ಫ್ಯಾಕ್ಟ್ರಿ ಹತ್ರನೇ ಆಲ್ಟ್ ಆಗಿದ್ವಿ. ಲೋಡ್ ಯಾವ ಸೆಟ್ ಆಗಿರಲಿಲ್ಲ. ಸದ್ಯಕ್ಕೆ ಇವಾಗ ಲೋಡ್ ಸೆಟ್ ಆಯಿತು. ಎಲ್ಲಿಗೆ ಹೋಗ್ತಾ ಇದೀವಿ ಬ್ರೋ?
ಹಿರಿಯೂರು.
ಹಿರಿಯೂರಲ್ಲ ಬ್ರೋ, ಒನ್ ಒನ್ ಅವರ್ ಒನ್ ಅವರಕ್ಕೆ ಲೋಡ್ ಮಾಡ್ತಾ ಇದೀವಿ.
ಹ್ಞೂ, ಹೊನ್ನಾವರ ಹೊನ್ನಾವರ.
ಎಲ್ಲಿಂದ ಅಂದರೆ ತಿಪ್ಟೂರಿಂದ ಕೊಬ್ಬರಿ ಪೌಡ್ರು. ಒನ್ ಅವರ್ ಹೋಗಿ ಖಾಲಿ ಮಾಡಿ ಅಲ್ಲಿಂದ ಮತ್ತೆ ರಿಟರ್ನ್ ತಿಪ್ಟೂರ್ಗೆ ಆಗುತ್ತೆ, ಇಲ್ಲ ಹೈದ್ರಾಬಾದ್ಗೆ ಆಗುತ್ತೆ, ನೋಡೋಣ. ಅಲ್ಲಿಂದ ಎಲ್ಲಿಗಾಗುತ್ತೆ ತಲೆಗೆ ತುಂಬ್ಕೊಂಡು ಹೋಗೋಣ ಅಂತ. ಇವಾಗ ಸದ್ಯಕ್ಕೆ ಇನ್ನು ಹಾಸನಲ್ಲೇ ಇದ್ದೀವಿ. ಇವಾಗ ಇಲ್ಲಿಂದ ಹೊರಡಬೇಕು. ತಿಪಟೂರು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತೆ ಬ್ರೋ? ನಲವತ್ತೈವತ್ತು ಇರಬೇಕು, ನಲವತ್ತೈವತ್ತು ಐತೆ.
ಹಾಂ, ನಲ್ವತ್ತಿರುತ್ತೆ ಬ್ರೋ.
ಹೋಗೋಣ ಇಲ್ಲಿಂದ ಗೆಣ್ಸಿಗೆ ಹೋಗಿ ಅಲ್ಲೊಂದು ತಾಟ್ಪಲ್ ತಗೊಬೇಕು. ಗಾಡಿನೂ ನಮ್ಮದು ವಾಟರ್ ಪ್ರೂಫ್ ಬಂದು ತೂತಾಗ್ಬಿಟ್ಟೈತೆ. ಎರಡು ಹತ್ರ ಗೂಡು ಹಾಕಿದ್ವಲ್ಲ, ಮುಂದೆ ಪೈಪ್ ಹತ್ರ ಹಿಂದೆ ತೂತಾಗ್ಬಿಟ್ಟೈತೆ. ಹಂಗಾಗಿ ಅದೊಂದು ಸ್ವಲ್ಪ ಸಮಸ್ಯೆ. ಒಂದು ಪ್ಲಾಸ್ಟಿಕ್ ಇರಲಿ ಸ್ಪೇರ್ ಆಗಿ ಅಂತ ಒಂದು ತಗೊಂಡು ಹೋಗೋಣ ಬನ್ನಿ. ಇವಾಗ ಫಸ್ಟ್ ಇಲ್ಲಿಂದ ಹೊರಡೋಣ. ಟಿಫನ್ ಗಿಫನ್ ಎಲ್ಲ ಮಾಡ್ಕೊಂಬಂದು ಸ್ವಲ್ಪ ಖಾರ ತಿನ್ಕೊಂಡು ಕುಂತಿದ್ವಿ. ಇವಾಗ ಇಲ್ಲಿಂದ ಹೋಗೋಣ. ಅಲ್ಲಿಂದ ಹಂಗೆ ಬಂದು ಡೀಸೆಲ್ ಹಾಕ್ಸೋಣ ಅಂತ ಬಂದಿದ್ದೀವಿ. ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ಡೀಸೆಲ್ ಬಂದು ಹನ್ನೆರಡು ಸಾವಿರಕ್ಕೆ ಹಾಕ್ಸ್ತಾ ಇದ್ದೀವಿ. ನೋಡೋಣ ಎಷ್ಟು ಕುಡಿತದೆ ಅಂತ. ಹೊಸ ಟ್ರಿಪ್ಪು ಇಲ್ಲಿಂದ ಶುರು ಮಾಡ್ತಾ ಇರೋದು. ಈ ಟ್ರಿಪ್ಪು ಲೆಕ್ಕ ಹೇಳ್ತೀನಿ ನಿಮ್ಗೆ, ಲೋಕಲ್ ಓಡಿಸಿದ್ರೆ ಎಷ್ಟು ಉಳಿತದೆ ಅಂತ ನೋಡೋಣ. ಈಗ ಹನ್ನೆರಡು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೋಗೋಣ ಬನ್ನಿ. ನಾವು ಡ್ರೈವರ್ಗಳೇ ಹಂಗೆ ಎ ಟಿ ಎಮ್ಗೆ ಯಾವತ್ತೂ ಹೋಗೋದೇ ಇಲ್ಲ ಕಾಸು ಇಸ್ಕೊಳಕ್ಕೆ. ಎಲ್ಲಿ ಡೀಸೆಲ್ ಹಾಕ್ಸ್ತೀವೋ ಅಲ್ಲೇ ಕ್ಯಾಶ್ ಇಸ್ಕೊಂಡು ಹೋಗ್ತಾ ಇರ್ತೀವಿ ಸ್ಕ್ಯಾನ್ ಮಾಡಿ. ಎರಡು ಸಾವಿರ ಇಸ್ಕೊಂಡಿದ್ದಾಯಿತು. ಹೋಗೋಣ ಬನ್ನಿ ಇಲ್ಲಿಂದ. ಗೆಣಸಿ ಹತ್ರ ಬಂದು ಗಾಡಿ ನಿಲ್ಲಿಸಿ ಕಾರಲ್ಲಿ ತಾಟ್ಪಲ್ ತರಕ್ಕೆ ಹೋಗ್ತಾ ಇದೀವಿ. ಬನ್ನಿ ಬ್ರೋ ಹೋಗೋಣ ಬನ್ನಿ ಬ್ರೋ. ತಾಟ್ಪಲ್ಲು ಸದ್ಯಕ್ಕೆ ನಮ್ಮ ಗಾಡೀಲಿ ಒಂದು ಇಲ್ಲ, ಹಂಗಾಗಿ ನಿಮ್ಗೆ ಹೇಳಿದ್ದೆ ಇಲ್ಲಿ ಕೊಡಿಸ್ಬಾರ ಅಂತ ಬಂದಾನೆ. ಅಡ್ಯ ಎಲ್ಲಿರೋ ತಾಟ್ಪಲ್ ಅಂಗಡಿ?
ಇಲ್ಲ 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 ಬಾ.
ಏನ್ ಊರಾಗ ಅಡ್ಡಾಡ್ಕೊಂಡು ನೆಮ್ಮದಿಗಿದ್ಯಪ್ಪ? ಹಾಂ
ಹರಿದೋಗ್ತಾ ಇರೋದು ಯಾರಿಗೋ ಗೊತ್ತಿಲ್ಲ.
ಹಾಂ ಊರಾಗ ಅಡ್ಡಾಡ್ಕೊಂಡು ನೆಮ್ಮದಿ ಗಾಡಿಗೆ ಹೋಗ್ದಂಗೆ.
ಎಕ್ಸ್ ಸಿ ಬಿ ಕಾರಲ್ಲಿ ಓಡಾಡ್ತಾವನೆ ಅಂತ ಅಷ್ಟೇ ಗೊತ್ತು.
ಹಾಂ ಸಾವ್ಕಾರನಪ್ಪ, ಅದಕ್ಕೆ ತಗೊಂಡಿದ್ದು ಎಕ್ಸ್ ನಡಿ. ನಾವು ಬಡವ್ರು, ನಾವ್ ಎಲ್ಲಿಂದ ತಗೊಳೋಣ ಏನ್ ಬ್ರೋ? ಕರೆಕ್ಟಾ?
ಹ್ಞೂ ನಡೀತತ್ ನಿನ್ನ ಸರ್ಕಾರ.
ಇಲ್ಲ ಮಚ್ಚ, ತಗೊಂಬರ್ಬೇಕು, ಮೆರಿಬೇಕು ಮಚ್ಚ. ಜೀವನದಲ್ಲಿ ಏನು ಇಲ್ಲ.
ಮೆರಿಯಪ್ಪ ನೀನು, ಮೆರಿಯಪ್ಪ, ಚೆನ್ನಾಗಿರಪ್ಪ ನೀನು. ಎಲ್ಲಿರೋದು ಎಲ್ಲಿರೋದು ಅಂಗಡಿ?
ಆದ್ರೆ ಹರಿದು ಹೋಗ್ತೈತಲ್ಲ ಮಚ್ಚ, ಯಾರು
ನಡಿ ಬೇಗ ಕೊಡಿಸ್ಬಿಡಪ್ಪ, ನಮಗೂ ಅರ್ಜೆಂಟ್ ಲೋಡ್ಗೆ ಹೋಗ್ಬೇಕು, ಹೋಗ್ಬಿಡ್ತೀವಿ. ನೀನು ಆರಾಮಾಗಿ ಹೋಗ್ಬಿಡಪ್ಪ. ತಾಟ್ಪಾಲ್ ಅಂಗಡಿ ಹತ್ರ ಬಂದ್ಬಿಟ್ಟು ಎರಡು ತಾಟ್ಪಾಲ್ ತೊಗೊತಾ ಇದೀವಿ. ಇದು ಬಂದು ಪ್ಲಾಟ್ಫಾರಮ್ಗೆ ಹಾಕೋಕ್ಕೆ, ಕೆಳಗಡೆ ಹಾಕೋಕ್ಕೆ. ಕೆಳಗಡೆ ಹಾಕಿಲ್ಲ ಅಂದರೆ ಲೋಡ್ ಮಾಡಲ್ವಂತೆ, ಹಂಗಾಗಿ ಇದು ಕೆಳಗಡೆ ಹಾಕೋಕ್ಕೆ ಮಾತ್ರ ತಗೊತಾ ಇದೀವಿ ಡಬಲ್ಲು. ಇನ್ನೊಂದು ತಾಟ್ಪಾಲು ಬ್ಲ್ಯಾಕ್ ಕಲರ್ದು ಇಲ್ಲಿ ಇಟ್ಟಿದ್ದೀವಿ ನೋಡಿ. ಇದೊಂದು ಮೇಲೆ ಹಾಕಕ್ಕೆ ತಗೊತಾ ಇದೀವಿ. ಇದೇನು ಅಂಥ ಕ್ವಾಲಿಟಿ ಇಲ್ಲ, ಎರಡು ಸಾವಿರದ ನಾನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ನೋಡಿ ರೇಟ್ ಮಾತಾಡಿ ತಗೊಂಡೋಗ್ಬೇಕು ಎರಡು. ನಾನು ಹೋಗ್ಬಿಟ್ಟು ತಾಟ್ಪಾಲ್ ಎಲ್ಲ ತೊಗೊಂಬಂದ್ವಿ. Thanks ಮಚ್ಚ ತಾಟ್ಪಾಲ್ ಕೊಡಿಸಿದ್ದಕ್ಕೆ.
ಹೌದಾ?
ಬಿಲ್ ನಾನೇ ಕೊಟ್ಟಿದ್ದು, ಬಟ್ ಬಂದಿದ್ದಕ್ಕೆ thanks ಅಷ್ಟೇ.
ಬಿಲ್ ನೀನೇ ಕೊಟ್ಟಿದ್ದು? ಹೌದಾ?
ಬಾ ಹೋಗೋಣ. ತಾಟ್ಪಾಲ್ ಎರಡು ತೊಗೊಂಬಂದಿದ್ದೀವಿ, ಒಂದು ಕೆಳಗೆ ಹಾಕಕ್ಕೆ ಮೇಲೆ ಹಾಕಕ್ಕೆ ಅಲ್ಲಿ ತೋರಿಸ್ದಂಗೆ. ಇವಾಗ ನಾವು ಗಾಡಿ ಎತ್ಕೊಂಡು ಹೋಗೋಣ. ಬಾಯ್ ಮಚ್ಚ, ಬಾಯ್ ಹೋಗು. ನೋಡಿ ರೈತ ಅಂತ ಎಷ್ಟು ಗತ್ತಾಗಿ ಹಾಕ್ಸೋನ್ ಹಿಂದೆ. ಅವರ ಹಸುಗಳಿದಾವೆ ಭಾಳ, ಹಂಗಾಗಿ ಹಂಗೆ ಹಾಕ್ಸಿದಾನೆ. ಜೊತೆ ಗಾಡಿನೂ ಓಡಿಸ್ತಾನೆ ಅವನು, ಎರಡು ಗಾಡಿ ಇದ್ದಾವೆ. ಆರಾಮಾಗಿ ಊರಾಗಿರ್ತಾನೆ, ಅವಾಗನ ಬೇಕಾದಾಗ ಗಾಡಿಗೆ ಹೋಗ್ತಾನೆ ಅಷ್ಟೇ. ನಮ್ಮ ಕಲ್ಪತರು ನಾಡು ತಿಪ್ಟೂರಿಗೆ ಬಂದಿದ್ದಾಯ್ತು. ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ನಾವೇನು ನಿನ್ನೆ ರೋ ಯಾವ ರೋಡಲ್ಲಿ ಬಂದು ಅದೇ ರೋಡಲ್ಲೇ ಲೋಡ್ ಆಗುತ್ತಂತೆ ಗಾಡಿ. ಇಲ್ಲ ಮುಂದೆ ಹೋಗಿ ಲೆಫ್ಟ್ ಹೊಡೆದ್ರೆ ಲೋಡ್ ಮಾಡ್ಕೊಂಡು ಮತ್ತೆ ಇದೇ ರೋಡಲ್ಲಿ ಶಿವಮೊಗ್ಗಕ್ಕೆ ಹೋಗೋಣ. ಶಿವಮೊಗ್ಗ ಮೇಲೆ ಹೋಗೋದು ಒನ್ ಅವರ್ಗೆ ಗೇರ್ಸೊಪ್ಪ ಘಾಟ್ ಮೇಲೆ. ಆರಾಮಾಗಿ ಹೋಗೋಣ ಬನ್ನಿ. ಫೈನಲ್ ಆಗಿ ಲೋಡಿಂಗ್ ಪಾಯಿಂಟ್ ಹತ್ತತ್ರ ಬಂದಿದ್ದಾಯ್ತು. ಹೆಚ್ಚು ಕಡಿಮೆ ಇಲ್ಲಿಂದ ಇನ್ನೂ ಸ್ವಲ್ಪ ದೂರ ಇದೆ ಲೋಡಿಂಗ್ ಪಾಯಿಂಟ್. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಆ ಹುಲಿ ಕಣಣ್ಣ ನೀನು, ಬಿಡೋಣ ನೀನು ಹುಲಿ ಬಿಡೋಣ ನೀನು. ಇಲ್ಲೇ ಸ್ವಲ್ಪ ದೂರ ಐತೆ ಗೋಡನು, ಆ ಗೋಡನ್ ಹತ್ರ ಹೋಗಿ ಲೋಡ್ ಮಾಡಿಸ್ಬೇಕು. ಎಷ್ಟು ಎಷ್ಟು ದೂರ ಐತೆ ಬ್ರೋ? ಗೂಗಲ್ ಮ್ಯಾಪ್ಸಲ್ಲಿ ಒಂದು ಕಿಲೋಮೀಟ್ರು.
ಅಲ್ಲಿಂದ ಒಂದು ಕಿಲೋಮೀಟರ್ ಇದೆ.
ಎರಡು ಹತ್ರ ಅಲ್ಲೇ ಅಕ್ಕಪಕ್ಕದಲ್ಲಿ ಲೋಡ್ ಆಗುತ್ತಂತೆ. ಹೋಗಿ ಲೋಡ್ ಮಾಡಿಸ್ಕೊಂಡು ಬಿಡೋಣ ನಮ್ಮ ಪಯಣ ಒನ್ ಅವರ ಕಡೆ. ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯ್ತು. ಕೆಳಗಡೆ ಪ್ಲಾಟ್ಫಾರಮ್ಗೆ ತಾಟ್ಪಲ್ ಹಾಕಿದ್ದಾಯ್ತು. ಇವಾಗ ಲೋಡ್ ಮಾಡ್ತಾರೆ, ಇನ್ನೇನು ಶುರು ಮಾಡ್ತಾರೆ ಇವಾಗ. ನೋಡಿ ಫುಲ್ಲು ಓಪನ್ ಇರೋದು ಗಾಡಿ ಯಾವ ಥರ ಕಾಣ್ತೈತೆ. ಕೊಬ್ಬರಿ ಪೌಡ್ರು ನೆನೆಯಂಗಿಲ್ಲ, ಹಂಗಾಗಿ ಫುಲ್ ಪ್ಯಾಕ್ ಮಾಡಿದ್ವಿ. ಇದೇ ಮೆಟೀರಿಯಲ್ನೇ ನಮ್ಮ ಗಾಡಿಗೆ ಲೋಡ್ ಮಾಡೋದು ಇವಾಗ. ಇದು ಕಾಯಿ ಪೌಡ್ರು ಕೊಬ್ಬರಿ ಪೌಡ್ರು ನನಗೂ ಗೊತ್ತಿಲ್ಲ, ಒಟ್ಟು ಪೌಡ್ರು. ಆಲ್ರೆಡಿ ಲೋಡಿಂಗ್ ಎಲ್ಲ ಶುರು ಮಾಡಿದ್ದಾರೆ, ನೋಡ್ಬೋದು. ಇನ್ನೊಂದು ಹತ್ತು ಚೀಲ ಹಾಕ್ಬೇಕಷ್ಟೇ. ಟೋಟಲ್ ಇಲ್ಲಿ ನೂರು ಚೀಲ ಹಾಕ್ಕೊಂಡು ಇನ್ನೊಂದು ಪಾಯಿಂಟ್ಗೆ ಹೋಗಬೇಕು, ಎರಡನೇ ಪಾಯಿಂಟ್ಗೆ. ಅಲ್ಲಿ ಗಾಡಿ ಫುಲ್ ಲೋಡ್ ಆಗುತ್ತೆ. ಟೋಟಲ್ ಐನೂರು ಚೀಲ ಹಾಕ್ಬೇಕು ಹನ್ನೆರಡುವರೆ ಟನ್ಗೆ. ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೋ ಲೋಡು, ಏನು ಕತೆ ಅಂತ. ಒಬ್ಬರೇ ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಾಯಿತ್ತು ಲೋಡ್ ಮಾಡೋದು. ನೋಡಿ ಅವಣ್ಣ ಒಬ್ಬನೇ ಮಾಡಿದ್ದು ನೂರು ಚೀಲ ಕೂಡ ಒಬ್ಬನೇ ತಗೊಂಡೋಗಿ ಮೇಲೆ ಕ ಎತ್ತಾಕಿದ್ದು. ಕಷ್ಟಪಡ್ತಾರೆ ಗುರು ಪಾಪ ಅವರು. ನೋಡಿ ನೂರು ಚೀಲ ಒಬ್ಬರೇ ಹೊತ್ತಾಕೋದಂದ್ರೆ ಸುಮ್ಮನೆ ಅಲ್ಲ. ಫಸ್ಟ್ ಪಾಯಿಂಟಲ್ಲಿ ನೂರ ಇಪ್ಪತ್ತು ಚೀಲ ಹಾಕೊಂಡ್ಬಿಟ್ಟು ಇವಾಗ ಎರಡನೇ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಲೋಡಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು. ಸಖತ್ ಬಿಸಿಲೈತೆ ಗುರು. ನೋಡಿ ಕ್ಲೈಮೇಟೇ ಚೇಂಜ್ ಆಗೋಯ್ತು. ಇಷ್ಟು ದಿನ ಇದ್ದಿದ್ದಕ್ಕೂ ಇವತ್ತಿಗೂ ಭಾಳ ಡಿಫ್ರೆನ್ಸ್ ಐತೆ. ನಮ್ಮ ದರ್ಶನ್ ಬ್ರೋನ ಗೇಟ್ ತೆಗಿತಾ ಇದ್ದಾರೆ, ಅವ್ರು ಯಾರೂ ಬರಲಿಲ್ಲ ಅಲ್ಲಿರೋ ಕಾರಣದಿಂದ.
ಹಂಗೆ ಹಾಕ್ಬಿಡ್ತೀರಾ? ಡೋರ್ ಹಾಕಿಲ್ಲ ಆ ಕಡೆ ನೀವು, ಡೋರ್ ಹೆಚ್ಚಾಗುತ್ತೆ ಅಲ್ಲಿಗೆ. ಬನ್ನಿ, ಅವ್ರು ಹಾಕಂತಾರಿಲ್ಲ ಅಂದ್ರೆ ಲಾಕ್ ಬಂದ್ಬಿಡಿ, ಯಾಕೆ ಸುಮ್ಮನೆ ಅವ್ರಿಗೂ ತೊಂದರೆ. ಓಪ, ಈ ಥರ ಅರ್ಧ ಲೋಡ್ ಮಾಡ್ಕೊಂಡು ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು ಅಂದರೆ ಸ್ವಲ್ಪ ಹಿಂದಕ್ಕೆ ಜರ್ಗ ಜಾಸ್ತಿ, ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು. ಅದರಲ್ಲೂ ಇಂಥ ಸಿಂಗಲ್ ಕಚ್ಚಾ ರೋಡಾಗಿ ಹೋಗ್ಬೇಕಾದ್ರೆ ಭಾಳ ಹುಷಾರಾಗಿ ಹೋಗ್ಬೇಕು. ದೂರ ಇಲ್ಲ, ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಐತೆ ಅಷ್ಟೇ. ನಮ್ಮ ಮೇನ್ ರೋಡಿಂದ ರೈಟ್ ಹೊಡ್ಕೊಂಡ್ ಬಂದ್ವಲ್ಲ, ಹುಳಿಯಾರ್ ಟು ತಿಪಟೂರು ರೋಡಲ್ಲಿ ಅಲ್ಲೇ ಇರೋದು. ಎರಡನೇ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದು ಕೂಡ ಆಯಿತು. ಇವಾಗ ಎರಡನೇ ಪಾಯಿಂಟಲ್ಲಿ ಕೂಡ ಲೋಡ್ಗೆ ಹಾಕಿದ್ವಿ. ಅಲ್ಲಿ ನೂರಿಪ್ಪತ್ತು ಚೀಲ ಹಾಕೊಂಬಂದಿದ್ದೀವಿ. ಇಲ್ಲಿ ನಾನ್ನೂರು ಚೀಲ ಇದೆ ಒಂದು ಟೋಟಲಾಗಿ ನಾನ್ನೂರ ಇಪ್ಪತ್ತು ಚೀಲ ಆಗುತ್ತೆ. ಅಲ್ಲಿಗೆ ಟೋಟಲ್ ಐನೂರ ಇಪ್ಪತ್ತಾಗುತ್ತೆ. ಆರಾಮಾಗಿ ಹಾಕೊಂಡು ಹೋಗೋಣ. ಇಲ್ಲಿ ನೋಡಿ, ಈ ಥರ ಹಗ್ಗ ಕಟ್ಕೊಂಡಿದ್ದಾರೆ. ಏನಕ್ಕಪ್ಪ ಅಂದರೆ ಅಲ್ಲಿಗೆ ಕೆಳಗೆ ಜರುಗಬಾರ್ದು ಅಂತ, ಜರುಗಿದ್ರೆ ಬಿದ್ದೋಗ್ಬಿಡ್ತಾರೆ ಅವ್ರು ಹತ್ಬೇಕಾದ್ರೆ. ಹಂಗಾಗಿ ಈ ಥರ ರೋಪ್ ಕಟ್ಕೊಂಡಿದ್ದಾರೆ. ನಾವು ಗಾಡಿಯವರಾಗಿ ಅವ್ರಿಗೆ ರೋಪ್ ಕಟ್ಕೊಂಡು ನಮ್ಮ ಕರ್ತವ್ಯ. ಇಲ್ಲಾಂದರೆ ಅವ್ರು ಏನಾನ ಬಿದ್ದು ಏನಾನ ಅವ್ರಿಗೆ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ನಮ್ಮ ಜವಾಬ್ದಾರಿ ಆಗುತ್ತೆ ಅದು. ಹಂಗಾಗಿ ಹುಷಾರಾಗಿ. ಫೈನಲ್ ಆಗಿ ಲೋಡಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು. ಸ್ವಲ್ಪ ಹೈಟ್ ಜಾಸ್ತಿ ಬಂದೈತೆ. ಹೊಸ ತಾಟ್ಪಲ್ ಬಿಚ್ಚ ಹಾಕೋಣ. ಅನ್ಬಾಕ್ಸ್ ಮಾಡಿ ಬ್ರೋ ಹೊಸ ತಾಟ್ಪಲ್ನ. ಇದು ನಮ್ಮ ಇದನ್ನ ಒಳಗೆ ಹಾಕ್ಬಿಟ್ಟು ಇದ್ರ ಮೇಲೆ ವಾಟರ್ ಪ್ರೂಫ್ ಹಾಕೋಣ. ಎರಡು ಇದ್ರೆ ನೀರು ಹೋಗಲ್ಲ ಹಂಡ್ರೆಡ್ ಪರ್ಸೆಂಟು. ಒನ್ ಅವರ್ ಆ ಕಡೆ ಮೊದಲೇ ಮಳೆ ಜಾಸ್ತಿ. ಗಾಡಿ ಸದ್ಯಕ್ಕೆ ಕಂಪ್ನಿಯಿಂದ ಹೊರಗೆ ತೆಗಿತಾ ಇದ್ವಿ. ಲೋಡ್ ಗೀಡೆಲ್ಲ ಮಾಡ್ಕೊಂಡಿದ್ದಾಯ್ತು, ಹಗ್ಗ ತಾಟ್ಪಲ್ಲೆಲ್ಲ ಹಾಕ್ಕೊಂಡಿದ್ದಾಯ್ತು. ನೋಡ್ಬೋದು ಗಾಡಿ ಯಾವ ಥರ ಲುಕ್ಕಾಗಿ ಕಾಣ್ತಾ ಇದೆ ಅಂತ. ಸ್ವಲ್ಪ ಹೈಟ್ ಲೋಡ್ ಆದರೆ ಗಾಡಿ ನೋಡೋಕ್ಕೆ ಚೆಂದ, ಕರೆಕ್ಟಾಗಿ ಹೈಟ್ ಇರಬೇಕು ಗಾಡಿ. ನೋಡಿ ಎಷ್ಟು ಲುಕ್ಕಾಗಿ ಕಾಣುತ್ತೆ ಅಂತ. ಇವಾಗ ಇಲ್ಲಿಂದ ಗಾಡಿ ಹೊರಗೆ ತಗೊಂಡ್ರೆ ನಾನ್ ಸ್ಟಾಪ್ ಒನ್ ಅವರ. ನೋಡೋಣ, ಸಾಗರ ಹೋಗಿ ನಿಲ್ಲಿಸಿ ಒಂದು ಎರಡು ಅವರ್ ಮಲ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ. ಮತ್ತೆ ರೋಡಿಂದ ಗಾಡಿ ತೆಗೆಯೋದೇ ಸ್ವಲ್ಪ ಕಷ್ಟ ಇತ್ತು, ಹಂಗಾಗಿ ಎಲ್ಲ ತೋರಿಸ್ತಾ ಇರೋದು ನಿಮಗೆ. ಸ್ವಲ್ಪ ಡೀಪ್ ಟರ್ನ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ಬ್ಯಾಕ್ ವೀಲ್ ಗುಂಡಿ ಒಳಗೆ ಹೋಗೋ ಸಾಧ್ಯತೆ ಇರ್ತದೆ. ಹಂಗಾಗಿ ತುಂಬ ಹುಷಾರಾಗಿ ಬರಬೇಕು. ಲೋಡೆಲ್ಲ ಮಾಡಿಕೊಂಡು ಅಲ್ಲಿಂದ ವಾಪಸ್ ತಿಪ್ಟೂರಿಗೆ ಬಂದಿದ್ದಾಯ್ತು. ಇವಾಗ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಶಿವಮೊಗ್ಗವರೆಗೂ ಹೋಗೋಣ. ಊಟ ಮುಂದೆ ಎಲ್ಲ ಮಾಡ್ಕೊಂಡು ಹೋಗೋಣ. ಇವಾಗ ಬಿಲ್ಗಿಲೆಲ್ಲ ಇಸ್ಕೊಂಡಿದ್ದಾಯ್ತು, ಬಿಲ್ ಇಲ್ಲ ಸಿಟೀಲಿ ಕೊಟ್ಟರು. ಲೋಡ್ ಮಾಡ್ಕೊಂಬಂದಿದ್ದು ಹಳ್ಳೀಲಿ. ಇಲ್ಲಿಂದ ಇವಾಗ ನಾನ್ ಸ್ಟಾಪಾಗಿ ಶಿವಮೊಗ್ಗ ಕಡೆ ಹೋಗೋಣ ಬನ್ನಿ. ಫಸ್ಟ್ ಎಲ್ಲ ನಾವು ಒಂದು ಟೀಕಿ ಕುಡ್ಕೊಂಡು ಅಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡೋಣ ಮತ್ತೆ.
ಹೈವೇ ಹತ್ತಿದ ತಕ್ಷಣನೇ ಒಂದು ಟೀ ಅಂಗಡಿ ಸಿಕ್ತು ಲೆಫ್ಟಲ್ಲಿ, ಹೋಗಿ ಟೀ ಗೀ ಕುಡ್ಕೊಂಡು ಬರೋಣ ಬ್ರೋ. ಹೋಗೋಣ ನಡ್ರಿ ಬ್ರೋ, ಟೀ ಕುಡ್ಕೊಂಡು ಹೋಗೋಣ, ಹಂಗೆ ಬೇಡ.
ಹೋಗೋಣ ನಡೀರಿ, let's go. ಹ್ಞೂ
ಬೆಳಗ್ಗೆಯಿಂದ ಒಂದೇ ಟೀ ಕುಡಿದಿರೋದು ನಾವಿವತ್ತು.
ಹೌದು
ಬನ್ನಿ ಹೋಗಿ ಬರೋಣ. ತಿಪಟೂರ್ ಬಿಟ್ಟು ಅಲ್ಲಿಂದ ಅರಸೀಕೆರೆ ಪಾಸ್ ಮಾಡಿ ಬಾಣಾವರ ಪಾಸ್ ಮಾಡಿ ಸದ್ಯಕ್ಕೆ ಕಡೂರ್ ಹತ್ರ ಬಂದಿದ್ದೀವಿ. ಆಲ್ರೆಡಿ ಕಡೂರ್ ಪಾಸ್ ಮಾಡ್ತಾ ಇದ್ದೀವಿ. ಮುಂದೆ ಹೋಗಿ ಎಲ್ಲ ನಾವು ಊಟ ಮಾಡೋಣ. ಬ್ರೋ ಹೊಟ್ಟೆ ಹಸ್ದಿದ್ಯಾ?
ಹೇಳಿ ಬ್ರೋ. ಹೊಟ್ಟೆ ಟೈಮು ಒಂಬತ್ತು ಮುಕ್ಕಾಲು, ಇನ್ನೂ ಇಲ್ಲ ಬ್ರೋ. ಮುಂದೆ ನೋಡೋಣ ಎಲ್ಲಾದ್ರೂ ಹೋಗ್ಬಿಟ್ಟು.
ಇಲ್ಲಿ ಮುಂದೆ ಸ್ವಲ್ಪ ಮುಂದೆ ಸಿಗುತ್ತೆ ಊಟ.
ಹಾಂ, ಅಲ್ಲೇ ಹೋಗಿ ಮಾಡ.
ಬೀರೂರ್ಗಿನ ಹಿಂದೆ ಡಾಬಾ ಇದಾವೆ ಒಂದು ಎರಡು ಮೂರು, ಅಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ಹಾಂ
ಟೈಮ್ ಆಲ್ರೆಡಿ ನೋಡಿ ಒಂಬತ್ತು ಮುಕ್ಕಾಲು. ಇವಾಗ ನಮ್ಮ ಪ್ಲಾನಿಂಗ್ ಏನಪ್ಪ ಅಂದರೆ ಡಾಬಾ ಹತ್ರ ಹೋದ್ಮೇಲೆ ಹೇಳ್ತೀನಿ ಬನ್ನಿ ಏನೇನು ಪ್ಲಾನ್ ಮಾಡಿದ್ದೀವಿ ನಾಳೆಗೆ ಅಂತ. ಸದ್ಯಕ್ಕೆ ಗಾಡಿನ ಇಲ್ಲಿ ನಿಲ್ಲಿಸಿ ಊಟಕ್ಕೆ ಅಂತ ಬಂದರೆ ನೋಡಿ ಮಾಲ್ ಫುಲ್ಲು ಹಿಂದಕ್ಕೆ ಬಂದುಬಿಟ್ಟಿದೆ. ಸದ್ಯಕ್ಕೆ ಊಟ ಮಾಡೋಕೆ ಬೆಲ್ಟ್ ಹಾಕೋಣ ಅಂತ ಟೊಮೊಟೊ ಕರಿ ಮತ್ತು ರೋಟಿ ತೊಗೊಂಡಿದ್ದೀವಿ. ಊಟ ಗೀಟ ಎಲ್ಲ ಮಾಡ್ಕೊಂಡು ಇಲ್ಲಿಂದ ಹೋಗಬೇಕು. ತಂದೂರಿ ರೋಟಿ ಮತ್ತು ಟೊಮೊಟೊ ಕರಿ ಅಷ್ಟೇ ಸಾಕು, ಆಮೇಲೆ ರೈಸ್ ನೋಡ್ಕೊಳ್ಳೋಣಂತೆ. ಅಲ್ಲ ಊಟಕ್ಕೆ ಕುಂತಾಗೆ ತೋರಿಸ್ದಂಗೆ ಫುಲ್ಲು ಮಾಲ್ ಹಿಂದಕ್ಕೆ ಬಂದುಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ ಗ್ರಾಚಾರ. ಅದಕ್ಕೆ ಬೆಲ್ಟ್ ತಗೊಂಡಿದ್ದೀವಿ, ಬೆಲ್ಟ್ ಹಾಕೋಣ ಅಂತ. ಒಂದು ಸಾರಿ ಈರುಳ್ಳಿ ಕೂಡ ಹಿಂಗೆ ಬಂದ್ಬಿಟ್ಟಿತ್ತು, ಫುಲ್ ಅಂದರೆ ಫುಲ್ ಬಂದ್ಬಿಟ್ಟಿತ್ತು. ಅವಾಗ ಹಿಂಗೇನೆ ಬರೀ ಬೆಲ್ಟ್ಗಳು ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ವಿ, ಇವಾಗ ಹಂಗೆ ಮಾಡಬೇಕು. ಕೊಬ್ಬರಿ ಪೌಡ್ರ್ ಆಗಿರೋದ್ರಿಂದ ಕುತ್ಕೊಳುತ್ತಲ್ವ, ಹಂಗಾಗಿ ಹಗ್ಗ ಲೂಸ್ ಆಗಿಬಿಡ್ತವೆ, ಇವೆಲ್ಲ ಫುಲ್ ಲೂಸ್ ಆಗಿಬಿಟ್ಟು ಹಂಗಾಗಿರೋದು. ಸದ್ಯಕ್ಕೆ ಒಂದು ಬೆಲ್ಟ್ ಹಾಕ್ಬಿಟ್ಟು ಇಷ್ಟು ಹಗ್ಗ ಹೊಡೆದಿದ್ದೀವಿ ಕ್ಲೀನಾಗಿ ಜರುಗ್ದಂಗೆ. ನೋಡೋಣ ಏನಾಗುತ್ತೆ ಏನೋ ನಮ್ಮ ಗ್ರಾಚಾರ, ಏನೂ ಮಾಡೋಕ್ಕಾಗಲ್ಲ. ಊಟಕ್ಕೆ ಅಂತ ನಿಲ್ಲಿಸಿ ನೋಡಿದ್ದು ಒಳ್ಳೇದಾಯ್ತು, ಇಲ್ಲ ಅಂದ್ರೆ ಇನ್ನೂ ಕಷ್ಟ ಆಗ್ಬಿಡೋದು. ನೋಡೋಣ ಬನ್ನಿ, ನಿಧಾನಕ್ಕೆ ಹೋಗೋಣ, ಆದಷ್ಟು ಹಂಸ್ ಬಿಡೋದು ಬೇಡ, ಹಂಗೆ ಹುಷಾರಾಗಿ ಹೋಗೋಣ. ಭಾಳ ಹಗ್ಗ ಹೊಡೆದಿದ್ದೀವಿ, ಏನಾಗಲ್ಲ ನೈಂಟಿ ಪರ್ಸೆಂಟು. ಬಟ್ ಬ್ರೋ ಹಂಸ್ ಮಾತ್ರ ಒಂದು ಬಿಡಬೇಡಿ. ಒಂದು ಸಾವಿರ ಡೀಸೆಲ್ ಜಾಸ್ತಿ ಕುಡೀಲಿ, ಬೇಕಾದರೆ ಒನ್ ಅವರ್ ಲೇಟ್ ಆಗಲಿ ಎರಡು ಅವರು, ಹಂಸ್ ಮಾತ್ರ ಬಿಡೋಕ್ಕೆ ಹೋಗ್ಬೇಡಿ ಬಿಲ್ಕುಲ್.
ಹ್ಞೂ ಡನ್.
ಸರಿ ಬ್ರೋ ನಡ್ರಿ ಹೋಗೋಣ, ಹೋಗೋಣ ಬನ್ನಿ ಹುಷಾರ. ಟೈಮ್ ಬಂದು ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗ್ತಾ ಇದೆ, ಹನ್ನೊಂದು ಐವತ್ತ್ಮೂರು. ಇಲ್ಲಿಂದ ಇವಾಗ ರೈಟ್ಗೆ ಹೋದರೆ ದಾವಣಗೆರೆ ರೋಡು, ನಾವು ಸ್ಟ್ರೈಟು ಇದ್ರ ಕಡೆ ಹೋಗ್ಬೇಕು, ಯಾವುದೋ ಶಿವಮೊಗ್ಗ ಕಡೆ, ಭದ್ರಾವತಿ ಶಿವಮೊಗ್ಗ ಕಡೆ. ಇವಾಗ ತರೀಕೆರೆಗೆ ಇದೀವಿ ಎಕ್ಸಾಕ್ಟಾಗಿ. ಬ್ರೋ ಒಂದ್ಸಾರಿ ಸೈಡ್ಗೆ ಹಾಕ್ತೀರಾ ಗಾಡಿ? ಅಲ್ಲ ಮುಂದೆ ಮುಂದೆ ಹಾಕಿ, ಇಲ್ಲೇನು ಮಾಡ, ಮುಂದೆನೇ ಹಾಕಿ ಸೈಡ್ಗೆ. ಅದೊಂದು ಸ್ವಲ್ಪ ನೋಡ್ಕೊಂಬಿಟ್ಟು ಇಲ್ಲಿ ಹಾಕ್ಬಿಡ್ರಿ, ಎಳ್ದ್ಬಿಡಿ, ಇಲ್ಲೇ ಹೇಳ್ತೀನಿ. ಓ ನೋಡ್ಕೊಂಬಂದ್ಬಿಡ್ತೀನಿ ಹಿಂದೆ ಒಂದ್ಸರಿ. ಹಾಂ ಮತ್ತೆ ಜರುಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ.
ಹಾಂ,
ನೋಡೋಣ ಬನ್ನಿ, ಬಂದು ಜರುಗಿದವ ಇಲ್ಲ ಗುರು, ಫುಲ್ಲು ಬಿಗಿಯಾಗಿ ಹೊಡೆದಿರೋದಕ್ಕೆ ಏನು ಟೆನ್ಷನ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು ಬ್ರೋ. ಓಕೆ ಡನ್, ಏನಾಗಲ್ಲ ನಡ್ರಿ, ಏನಾಗಲ್ಲ ನಡ್ರಿ.
ಏನು ಜರ್ಗಿಲ್ಲ
ಇವಾಗ ಒಂದು ಧೈರ್ಯ ಬಂತದ್ ನೋಡಿ. ಇವಾಗ ಹೋಗಿ ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು, ಸುಮ್ಮನೆ ರೆಸ್ಟ್ ಮಾಡೋಣ ಅಂತ. ಇಬ್ಬರು ಎದ್ದಿದ್ರೆ ಮತ್ತೆ ಬೆಳಗಿನ ಜಾವ ಗಾಡಿ ಓಡಿಸೋದು ಯಾರು. ಇವಾಗ ಒಳ್ಳೆ ನಿದ್ದೆ ಮಾಡ್ಕೊಳ್ಳೋಣ. ಶಿವಮೊಗ್ಗ ಎಲ್ಲ ಪಾಸ್ ಮಾಡಿ ನಮ್ಮ ದರ್ಶನ್ ಬ್ರೋ ನಮಗೆ ಗಾಡಿ ಕೊಡ್ತಾರೆ. ಆಮೇಲೆ ಬೆಳಗಿನ ಜಾವ ಎದ್ದು ಓಡಿಸ್ಕೊಂಡ್ರೆ ಆಯಿತು. ಟೈಮ್ ಹನ್ನೆರಡು ಗಂಟೆ ಆವಾಗಲೇ, ಎರಡು ಮೂರು ಅವರ್ ಮಲ್ಗೋಣ, ಆಮೇಲೆ ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ. ಹೆಂಗೆ ಮಾಡೋಣ ಬ್ರೋ, ನೈಟ್ ಆ್ಯಂಡ್ ನೈಟ್ ಹೊಲ್ಟೋಗೋಣ ಅಥವಾ ನಿಲ್ಸ್ಕೊಂಡು ಹೋಗೋಣ, ಏನು ಮಾಡೋದು?
ಹೆಂಗಂದ್ರು ಓಕೆ, ಬಟ್ ಅಲ್ಲಿ ವ್ಯೂ ಬೇಕಲ್ಲ ಬ್ರೋ.
ಬೆಳಗ್ಗೆನೇ ಹೋಗೋಣ ನನ್ನ ಪ್ರಕಾರ, ಯಾಕಂದರೆ ಘಾಟ್ ಅಲ್ವಾ, ಸುಮ್ಮನೆ ಯಾಕೆ.
ಹೌದು, ರಿಸ್ಕ್ ತೊಗೊಳೋದು ಬೇಡ, ಬೆಳಗ್ಗೆ ಆರಾಮಾಗಿ ಹೋಗೋಣ.
ಬೆಳಗ್ಗೆ ಅವ್ರು ಹತ್ತು ಗಂಟೆಗೆ ಅಂದ್ರಲ್ಲ ಖಾಲಿ ಮಾಡೋದು, ನಾವಿಲ್ಲಿ ಕರೆಕ್ಟಾಗಿ ಹೆಚ್ಚು ಕಡಿಮೆ ನಾವಿಲ್ಲಿ ಬಿಟ್ಟು ಅಷ್ಟು ಒಂದು ಒಂದು ಎಷ್ಟೊತ್ತಿಗೆ ಬಿಡೋಣ ಬೆಳಗ್ಗೆ ಎದ್ದು?
ಹ್ಞೂ ಬಿಡೋಣ ಒಂದು ಆರು ಗಂಟೆ ಆದ್ಮೇಲೆ.
ಆರು ಗಂಟೆಗೆ ಬಿಟ್ರು ಕರೆಕ್ಟಾಗಿ ಒಂದು ಹತ್ತು ಗಂಟೆಗೆ ಹೋಗ್ತೀವಿ.
ಹ್ಮ್
ಹಾಂ, ಆರಾಮ ಬ್ರೋ?
ಸರಣ ಸಮಾಚಾರ.
ಏನಿಲ್ಲ ಅಣ್ಣ, ಹೇಳ್ಬೇಕು. ಆರಾಮ? ಊಟ ಆಯ್ತಾ?
ಇಷ್ಟು ದಿನಕ್ಕೆ ಇವತ್ತು ಸಿಕ್ಕಿದ್ದೀರ ನನಗೆ.
ಹಂಗೆ ಏನು ಮಾಡ್ತೀರಾ ಅಪರೂಪಕ್ಕೆ.
ಮತ್ತಣ್ಣ ಊಟ ಯಾವ ಕಡೆ ಹೊಂಟ್ರಿ?
ಆಯಿತು, ನಿಮ್ಮದು? ಒನ್ ಅವರಾ?
ಒನ್ ಅವರ್ ಹೊಂಟ್ರಾ? ಅದೇ ಈ ಕಡೆ ಶಿವಮೊಗ್ಗ ಸಾಗರ ಲೈನ್ ಮಾಡ್ಬೇಕಂತ ನಿ- ನಿನ್ನೆ ಲಾಗಲ್ ಹಾಕಿದ್ರಲ್ಲ, ಹಾಂ, ಗೋವಾ ಹೋಗೋಣ ಅಂತ.
ಗೋವಾಗನ ಅನ್ಕೊಂಡು ಸಿಗಲಿಲ್ಲ, ಒನ್ ಅವರ ಹೋದ್ವಿ. ಎಲ್ಲಿಗಣ್ಣ ನಿಮ್ದು ಲೋಡು?
ಮತ್ತೆ ಅಣ್ಣ ಊಟ?
ಆಯ್ತಣ್ಣ.
ನಮ್ದು ಕುರಿ ಲೋಡು.
ಹೌದಾ? ಎಲ್ಲಿಗೆ ಲೋಡು?
ಹಾಂ, ಇದು ನಮ್ದು ಹೊನ್ನಾಳಿ ಪ್ರಾಪರ್.
ಹೌದಾ? ಹಾಂ ಹಾಂ,
ಅರಸೀಕೆರೆ ತುಂಬ್ಕೊಂಡು ಬಂದ್ವಿ ಇವಾಗ.
ಹೌದಾ? ಸರಿ ಅಣ್ಣ, ಆಯ್ತು, ಸಿಗೋಣ.
ಹ್ಞೂ,
ಓಕೆ, ಬಾಯ್.
ಬರೋಣ, ಒಂದು ಫೋಟೋ ತಕೊಳ್ಳೋಣ.
ಬಂದೆ ಬಂದೆ ಬಂದೆ. ಭದ್ರಾವತಿ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಇನ್ನೊಂದು ಸರಿ ಇಳಿದೋಗ್ಬಿಟ್ಟು ಚೆಕ್ ಮಾಡ್ಕೊಂಬಂದ್ವಿ. ಅಲ್ಲಂತೂ ತರೀಕೆರೆ ನಿಲ್ಸಿದಾಗ ನಮ್ಮ ಸಬ್ಸ್ಕ್ರೈಬರ್ಸ್ ಒಂದು ಐದಾರು ಜನ ಸಿಕ್ಕಿದ್ರು. ಈಗ ನಮ್ಗೆ ಆ ಪ್ರೀತಿ ಕೊಡ್ತಾರಲ್ಲ ಗುರು, ಅದಕ್ಕಂತೂ ಬೆಲೆ ಕಟ್ಟೋಕ್ಕೆ ಆಗಲ್ಲ. ಹಾಸನಲ್ಲೂ ಅಷ್ಟೇ, ನಿನ್ನೆ ಮಿನಿಮಮ್ ನಾವು ಈ ಸರಿ ಹಾಸನ್ಗೆ ಹೋಗಿ ಬಂದಾಗ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಂಬತ್ತು ಜನ ಸಬ್ಸ್ಕ್ರೈಬರ್ಸ್ನ ಮೀಟ್ ಆಗಿದ್ದೀವಿ. ಅವ್ರು ತೋರಿಸೋ ಪ್ರೀತಿ ಮುಂದೆ ಯಾವುದೂ ಅಲ್ಲ. ನಮ್ಗೆ ಅವಾಗ ಅನ್ಸುತ್ತೆ ನಾವು ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಏನ್ ಬ್ರೋ, ಏನಂತೀರಾ? ಎಷ್ಟು ಜನ ಬ್ರೋ, ಹಾಂ, ಪಾಪ ಗಾಡಿ ನೋಡಿದ ತಕ್ಷಣ ಬಂದು, ನಾವು ಹೋಗ್ತಾ ಇರೋ ಗಾಡಿಗೇನೆ ಪಾಪ ಬಂದು ಬೈಕಲ್ಲಿ ಬಂದು ಕಾರಲ್ಲಿ ಬಂದು ನಿಲ್ಲಿಸಿ ಎಷ್ಟು ಜನ ಮಾತಾಡ್ತಾರೆ.
ಖಂಡಿತ ಬ್ರೋ. ಹೌದು. ಗಾಡಿ ಯೂ ಟರ್ನ್ ಮಾಡ್ಕೊಂಡೆಲ್ಲ ಬಂದು ಎಷ್ಟೋ ದೂರ ಬರ್ತಾರಲ್ಲ ಬ್ರೋ.
ಹೌದೌದೌದು, ಲೋಡ್ ಗಾಡಿ ತೊಗೊಂಬಂದಿದ್ರು ಮೊನ್ನೆ ಒಬ್ರು ಯೂಟರ್ನ್ ಮಾಡ್ಕೊಂಡು ಎಲ್ಲಿ ಚಿಕ್ಕಬಳ್ಳಾಪುರದಲ್ಲಿ.
ಹಾ ಹಾ.
ನಮ್ಗೆ ಅದೇ ಗುರು ಖುಷಿ, ಇನ್ನೇನಿಲ್ಲ. ಜನ ಸಿಕ್ಕಿ ಮಾತಾಡಿಸ್ತಾರಲ್ಲ ಅದೇ ಖುಷಿ.